Hi everyone, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ನಾವು ಹೋಗ್ತಿರೋದು ಹಾನಗಲ್ಲ ಗ್ರಾಮ ದೇವತೆ ಜಾತ್ರೆಗೆ ರೀ. ಇವತ್ತಿನ ಮಿನಿ ವ್ಲಾಗ ಇಲ್ಲಿಂದ ಸ್ಟಾರ್ಟ್ ಆಗಂತೈತ್ರಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಎಲ್ಲ ನನ್ನ ಹೊಸ ವಿಡಿಯೋಗೆ ನಿಮಗೆ ನೋಟಿಫಿಕೇಶನ್ ಬರಾಕ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ. ಅಂತೂ ಇಂತೂ ನಾನು ಸಿ ಬಿ ಟಿಗೆ ಬಂದೆ ರೀ. ನಮ್ಮ ಹಸ್ಬೆಂಡ್ ಅಲ್ಲೇ ಬಂದು ಪಿಕ್ ಮಾಡ್ತೀನಿ ಅಂದಿದ್ರೆ. ನಂದು ಒಂದು ಪಾರ್ಸಲ್ನು ಬಂದಿತ್ತು. ನಾ ವಾಟರ್ ಬಾಟಲ್ ತೊಗೊಂಡಿದ್ದೆ, ಇಂಡಿಪೆಂಡೆನ್ಸ್ ವಾಟರ್ ಬಾಟಲ್ ರೀ. ಆ್ಯಕ್ಚುಲಿ ಅದು ನಮ್ದು ಭಾರತದ, ಬಟ್ ಲೈಕ್ ಆಯ್ತು ನನಗೆ ಅದು ವಾಟರ್ ಬಾಟಲ. ಕಡ್ಮೆ ಪ್ರೈಸ್ನಾಗೂ ಐತಿ. ಸೊ ಸಿ ಬಿ ಟಿಗೆ ಬಂದ ನಾನು ಗೋಪಿ ಇಡ್ಲಿ ಒಂದು ಹೊಟ್ಟೆ ಭಾಳ ಹಸ್ತಿತ್ತು, ಒಂದು ಎರಡು ಗೋಪಿ ಇಡ್ಲಿನೂ ತಿಂದ್ಬಿಟ್ಟೆ. ಯಾಕಂದ್ರೆ ಅದು ನನಗೆ ಭಾಳ ಇಷ್ಟ, ಮೆತ್ತ ಮೆತ್ತಗಿರ್ತೈತೆ ರೀ ಇಡ್ಲಿ. ಅಲ್ಲಿಂದ ನಾವು ಸೀದಾ ಹೋ ಹುಬ್ಳಿಯಿಂದ ಹಾನಗಲ್ ಜರ್ನಿ ಮಾಡಿದ್ವಿ ರೀ. ಸೊ ನನ್ನ ಮೈದ್ನ, ನಾನು, ನಮ್ಮ ಹಸ್ಬೆಂಡ ಮೂರು ಜನ ಹೊಂಟಿದ್ವಿ ರೀ. ಸೊ ಬಂದು ಗ್ರಾಮ ದೇವತೆ ಜಾತ್ ಗುಡಿಗೆ ಬಂದ್ವಿ ರೀ. ಗುಡಿಗೆ ಮುಗಿಸ್ಕೊಂಡು ಅರ್ಶಿನ ಕುಂಕುಮನೂ ಹಚ್ಕೊಂಡು ಸೀದಾ ನಮ್ಮ ಮಮ್ಮಿ ಮನೆಗೆ ಹೋದ್ವಿ ರೀ. ನಮ್ಮ ಮಮ್ಮಿ ಮನೆ ಅಂದ್ರೆ ನಮ್ಮ ಅತ್ತೆ ಮನೆ. ಸೊ ನಮ್ಮ ಅತ್ತೆ ಮನೆಗೆ ಹೋಗಿ ನಾವು ಅಲ್ಲಿ ಫಸ್ಟ್ ಚೊಕ್ಕ ಊಟ ಮಾಡಿದ್ವಿ ರೀ. ಊಟ ಅಂತೂ ಭಾಳ ಮಸ್ತಾಗಿತ್ತು. ಮತ್ತು ನಮ್ಮ ತಂಗಿ ಅಂತೂ ಮಸ್ತ್ ಅಡುಗೆ ಮಾಡಿದ್ಲ. ಸೊ ಅದನ್ನು ಊಟ ಮುಗಿಸ್ಕೊಂಡು ಹೊರಗಡೆ ಹೋಗಿ ಸ್ವಲ್ಪ ಡೈಜೆಷನಿಗೆ ಏನಾದರೂ ಬೇಕಂತೇಳಿ ಕುಡಿಯಾಕೆ ಹೋಗಿದ್ವಿ ರೀ. ತಂಪು ತಂಪಗೆ ಬ್ಯಾಸ್ಗಿದಾಗ ನಮ್ಮ ಹಸ್ಬೆಂಡ ಫ್ರೂಟ್ ಬಿಯರ್ ತೊಗೊಂಡ್ರೆ, ನಂಗೆ ಯಾಕೋ ಆ್ಯಕ್ಚುಲಿ ಲೈಕ್ ಆಗಲಿಲ್ಲ ಅದು. ಸೊ ನಾನು ಸೋಡಾ ತೊಗೊಂಡೆ, ಲೆಮನ್ ಜೀರಾ ಸೋಡಾ ಅಂಥೇಳಿ, ಮಸ್ತ್ ಇತ್ತು. ಸೊ ಟೇಸ್ಟು ಕೂಡ ಮಸ್ತ್ ಇತ್ತು. ಹಾನಗಲ್ನಾಗ ಕುಡ್ದಿದ್ದಿಲ್ಲ, ಭಾಳ ದಿನ ಆಗಿತ್ತು ಅನ್ನಿಸ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ್ಯಕ್ಚುಲಿ ನಮ್ಮ ಕೆರೆ ಇತ್ತು ರೀ ಹಾನಗಲ್ದಾಗ. ಅದು ಕೆರಿನ ಹಳ್ಳನೋ ಗೊತ್ತಿಲ್ಲ ನನಗೆ. ಸೊ ಅದನ್ನು ನೋಡಕ್ಕಂತ ಹೋಗಿದ್ವಿ ನಾವು. ನಮ್ಮ ಹಸ್ಬೆಂಡದ್ದು ಭಾಳ ಸಣ್ಣ ಪುಟ್ಟ ಮೆಮೊರೀಸ್ ಅದಾವೆ ರೀ ಅಲ್ಲೇ. ಯಾಕಂದ್ರೆ ಅವ್ರು ಸಣ್ಣವ್ರಿದ್ದಾಗೆಲ್ಲ ಹೋಗಿ ಆಟ ಆಡಿದ ಮೆಮೊರಿ ಇತ್ತು. ಸೊ ಅದನ್ನೆಲ್ಲ ನೋಡ್ಕೊಂಬರೋಣ, ಹಂಗೆ ಒಂದು ಸಲ ರಿಕ್ಯಾಪ್ ಮಾಡೋಣ ಅಂತೇಳಿ ಹೋಗಿದ್ವಿ. ಹಂಗೋ ಹಿಂಗೋ ಅವ್ರು ನೋಡ್ಕೊಂತ ನಿಂತು ಬಿಟ್ರೆ ನಾವೆಲ್ಲ ಇಲ್ಲಿ ಆಟ ಆಡಿದ್ವಿ, ಇಲ್ಲಿ ಮಾಡಿದ್ವಿ, ಇಲ್ಲಿ ನೀರಾಗ ಓಡಾಡಿದ್ವಿ, ಇಲ್ಲೆಲ್ಲ ನಾವು ಬರ್ತಿದ್ವಿ, ಇಲ್ಲಿ ಇಷ್ಟೆಲ್ಲ ಕಾಡಿಸ್ತಿದ್ವಿ ನಮ್ಮ ಮನ್ಯಾಗಿನವ್ರಿಗೆ ಅಂಥೇಳಿ. ಸೊ ಆ ರಿ ಮೆಮೊರೀಸ್ನೆಲ್ಲ ರೀಕ್ಯಾಪ್ ಮಾಡ್ಕೊಂತ ಮಾತಾಡ್ಕೊತ ಅದನ್ನೆಲ್ಲ ಮುಗಿಸ್ಕೊಂಡ್ವಿ ರೀ. ಸೊ ನಾವು ರಿಟರ್ನ್ ಹುಬ್ಳಿಗೆ ಬರಾಕ ನಮ್ಮ ಮಮ್ಮಿಗೆ ನಮ್ಮ ಅತ್ತೆಗೆಲ್ಲ ಟಾಟಾ ಮಾಡಿ, ನಮ್ಮ ತಂಗಿನೂ ಟಾಟಾ ಮಾಡಿ, ಸೊ ಚೊಕ್ಕ ಲೈಟಾಗಿ ಏನಾದರೂ ಕುಡಿಬೇಕಂತ ಹೇಳಿ ಬಂದಿದ್ವಿ ರೀ. ಸೊ ನಾನಂತೂ ಚಹಾ ಬಿಟ್ಟು ಒಂದು ವಾರ ಆಗ್ಯದ. ನಮ್ಮ ಹಸ್ಬೆಂಡ್ ಚಹಾ ಕುಡಿಯಾಕತ್ತಾರ, ನಾ ಕಷಾಯ ಕುಡಿಯಾಕತ್ತೀನಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹುಬ್ಳಿಗೆ ಬ್ಯಾಕ್ ಆದ್ವಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Take care, bye bye.